ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಸೊ ನಿನ್ನೆ ತಾನೇ ಶಿವರಾತ್ರಿ ಆಗಿದೆ. ಸೊ ಸುಮಾರು ಜನ ಬಂದಿದ್ದರು. ಒಂದು ಪ್ರಾರ್ಥನಾ ಹಾಲ್ ಓಪ್ನಿಂಗ್ ಆದಮೇಲೆ ಪ್ರಥಮ ಕಾರ್ಯಕ್ರಮ ಇದು. ಸೊ ತಕ್ಕ ಮಟ್ಟಿಗೆ ಚೆನ್ನಾಗಿತ್ತು. ಎಲ್ರಿಗೂ ಧನ್ಯವಾದಗಳು. ಈ ಒಂದು ಪ್ರಾರ್ಥನಾ ಹಾಲ್ಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಒಂದು ಸ್ವಾಮಿ ಸಮರ್ಥರ ಒಂದು ಅನುಭವನ ಪ್ರಾರಂಭಿಸ್ತಾ ಇದ್ದೀನಿ. ಈ ಒಂದು ಅನುಭವ ಸರೋಜಿನಿ ಪಾಟಣ್ಕರ್ ಅನ್ನೋ ಒಬ್ಬ ಭಕ್ತಳ ಕತೆ. ಮೂಲತಃ ಬೆಳಗಾವಿನವರು ಇವರು. ಸರೋಜಿನಿಯವರು ಸ್ವಾಮಿ ಸಮರ್ಥರ ಭಕ್ತರು. ಅವರು ಅವ್ರ ಯಜಮಾನರು ದತ್ತ ಮಹಾರಾಜರ ಭಕ್ತರು ಕೂಡ. ಪಾರಾಯಣ ಮತ್ತೊಂದು ಮತ್ತೊಂದು ಎಲ್ಲನೂ ಮಾಡ್ತಾ ಇರ್ತಾರೆ. ಸೊ ಇವರಿಗೊಬ್ಬ ಮಗ ಇರ್ತಾನೆ, ಚೆನ್ನಾಗಿರ್ತಾನೆ ನೋಡೋಕ್ಕೆ, ಏನೂ ತೊಂದರೆ ಇಲ್ಲ, ಚಿಕ್ಕವನು. ಬಟ್ ಆದರೆ ಅವನ ವಯಸ್ಸು ಜಸ್ಟ್ ಒಂದು 5 ವರ್ಷ, 5ರಿಂದ 6 ವರ್ಷ. ಸೊ ಸ್ವಾಮಿಯ ಸೇವೆ ಅಂತೂ ಇವರು ಸರೋಜಿನಿಯವರು ಪ್ರತಿ ದಿವಸ ತಮಗೇನು ಅನಿಸುತ್ತೋ ಆ ಎಲ್ಲ ಸೇವೆನ ಮಾಡ್ತಾಯಿರ್ತಾರೆ. ಸೊ ಅವ್ರ ಯಜಮಾನರು ಕೂಡ ಸ್ವಾಮಿ ಸಮರ್ಥರು ಮತ್ತು ದತ್ತ ಮಹಾರಾಜರ ಭಕ್ತರು. ಹೀಗಿರುವಾಗ ಒಂದು ದಿವಸ ಏನಾಗೋಗ್ಬಿಡುತ್ತೆ, ಇವ್ರ ಮಗನಿಗೆ, ಅಂದರೆ ಸಂಗೀತ ಅವ್ರ ಮಗನಿಗೆ ಬರೀ ಸಾಯಂಕಾಲ ಜ್ವರ. ಎಷ್ಟು ಅಂದರೆ ಔಟ್ ಆಫ್ ಔಟ್ ಜ್ವರ, ಅಷ್ಟೊಂದು ಮೈ ಸುಡ್ತಾ ಇರುತ್ತೆ. ಬರೀ ಇದೆ, ಬರೀ ಇದೆ. ಒಂದು ಹಾಸ್ಪಿಟ್ಲು, ಎರಡು ಹಾಸ್ಪಿಟ್ಲು, ಎಲ್ಲ ಹಾಸ್ಪಿಟ್ಲ್ ತೋರಿಸಿದ್ರು ಕೂಡ ಬರೀ ನಾರ್ಮಲ್, ಇಲ್ಲ ಇದು ಏನೂ ಇಲ್ಲ. ಟ್ಯಾಬ್ಲೆಟ್ಸ್ ಕೊಡೋದು, ಟ್ಯಾಬ್ಲೆಟ್ಸ್ ಕೊಟ್ಟಾಗ, ಇಂಜೆಕ್ಷನ್ ಕೊಟ್ಟಾಗ ಕಡಿಮೆ ಆಗೋದು, ಮತ್ತೆ ತಿರ್ಗಾ ಅದೇ ಕತೆ. ಎಷ್ಟು ದಿವಸ ಅಂತ ನೀವು ಪ್ರತಿ ದಿವಸ ಹಾಸ್ಪಿಟ್ಲು, ಟ್ಯಾಬ್ಲೆಟ್ಸು, ಇಂಜೆಕ್ಷನು, ಪಾಪ ಆ ಮಗು ಪರಿಸ್ಥಿತಿ ಏನಾಗಬೇಕು? 5ರಿಂದ 6 ವರ್ಷದ ಮಗು ಅದು. ಸೊ ಇಲ್ಲೇನಾಗೋಗ್ಬಿಡುತ್ತೆ, ಇವರಿಗೆ ದೊಡ್ಡ ಸಮಸ್ಯೆ ಆಗೋಗ್ಬಿಡುತ್ತೆ ಅದು. ಏನು ಮಾಡೋದು? ಸೊ ಇವ್ರು ಏನು ಮಾಡಿಬಿಡ್ತಾರೆ, ಆದರೂ ಮನಸ್ಸಾಕ್ಷಿ ಒಪ್ಪಲ್ಲ. ಸ್ವಾಮಿ ಹತ್ರ ಕೇಳ್ಕೊತಾರೆ, ಯಾವುದು ಕೂಡ ಒಂದೂ ದಾರಿನೇ ಕಾಣಲ್ಲ. ಇವ್ರೇನು ಮಾಡ್ತಾರೆ, ಈ ಒಬ್ಬರ ಹತ್ರ ಹೋಗ್ಬಿಟ್ಟು ಶಾಸ್ತ್ರ ಕೇಳಿಸ್ತಾರೆ. ಶಾಸ್ತ್ರ ಕೇಳಿಸಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲ ಇವನಿಗೆ ಹಾಸ್ಪಿಟಲ್ದು ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಇವನಿಗೆ ಒಂದು ಸ್ವಲ್ಪ ದುಷ್ಟಶಕ್ತಿಯ ಒಂದು ಕಾಟ ಇದೆ ಅಂತ ಹೇಳ್ತಾರೆ. ಹಾಗೆ ಹೇಳಿದಾಗ ಸರೋಜಿನಿಯವರು ಸುತ್ರಾಮ್ ನಂಬೋದೇ ಇಲ್ಲ ಅದನ್ನೇ, ನಾನು ಇಷ್ಟು ಮಹಾರಾಜರ ಸೇವೆ ಮಾಡ್ತೀನಿ, ನಮಗೇನಾಗತ್ತೆ ಅಂತ. ಸೊ ಅವರವರ ವಿಶ್ವಾಸ ಅದು. ಪಾಪ ಒಂದೊಂದು ಸಾರಿ ವಿಶ್ವಾಸನ ಕೂಡ ತುಂಬಾ ನೋವಾಗುವಂಥ ಘಟನೆಗಳು ತಂದು ನಿಲ್ತವೆ. ಆಗಲಿ ಅಂಥೇಳಿ ಸೊ ಅದು ಯಾವ ಮಟ್ಟಕ್ಕೆ ಹೋಗ್ಬಿಡುತ್ತೆ ಅಂದರೆ, ಪ್ರತಿ ದಿನ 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 ಒಂದು ದಿವಸನೂ ಮಿಸ್ ಆಗ್ದಂಗೆ ಆಗೋಗ್ಬಿಡುತ್ತೆ ಅವರಿಗೆ ಆ ಮಗು ಪ್ರಾಬ್ಲಮ್ ತೊಗೊಂಡು. ಆಮೇಲೆ ಮಗು ಒಂದು ದಿವಸ ಬಾಯಿ ಬಿಟ್ಟು ಹೇಳುತ್ತೆ, ಇಲ್ಲ ಅಲ್ಲಿ ಒಬ್ಬರು ಮೂಲೆಯಲ್ಲಿ ನಿಂತ್ಕೊತಾರೆ, ನನಗೆ ಬರೀ ಕರೀತಾರೆ ಅವರು, ನೀನು ನನ್ನ ಜೊತೆ ಬಾ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ನೀನು ನನ್ನ ಜೊತೆ ಬಾ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಸೊ ತಾಯಿಗೆ ಅಯ್ಯೋ ಏನೋ ಒಂದು ಟೆನ್ಷನಲ್ಲಿ ಹೇಳ್ತಾನೆ ಅಥವಾ ಏನೋ ಬಾಯಿ ತಪ್ಪು ಹೇಳ್ತಾನೆ ಅಂಥೇಳಿ ಈ ಥರ ಒಂದು ಥಾಟ್ಸು ತಾಯಿಯವ್ರಿಗೆ. ಇದು ಏನು ಮಾಡಿದ್ರು ಕೂಡ ಕ್ಲಿಯರೇ ಆಗಲ್ಲ ಪ್ರಾಬ್ಲಮ್. ಒಂದು ದಿವಸ ಏನಾಗೋಗ್ಬಿಡುತ್ತೆ, ಸುಮಾರು ಬೆಳಗಿನ ಜಾವ ಒಂದು 2 ಗಂಟೆ 3 ಗಂಟೆ ಆಗಿರುತ್ತೆ. ಬೆಡ್ ಮೇಲೆ ಮಲಗಿ ಒಂಥರ ಹಾರಿ ಬಿದ್ದಂಗೆ ಆಗೋಗ್ಬಿಡುತ್ತೆ. ಅಂದರೆ ಜಂಪ್ ಹೊಡೆದು ಬಿದ್ದಂಗೆ. ತಾಯಿ ಅದನ್ನು ಇಲ್ಲಿಂದ ಹೆಂಗೆ ಬಿದ್ದ ನನ್ನ ಮಗ, ಬಿದ್ದು ಸುಮಾರು ಒಂದು ತಲೆಗೆ ಏಟಾಗಿ ತುಂಬಾ ಸಫರ್ ಮಾಡಿ ತಿರ್ಗಾ ಅದು ಆಗತ್ತೆ. ಸಂಗೀತ ಅವ್ರು ಏನು ಮಾಡ್ತಾರೆ, ಅವರ ತಾಯಿ ಹತ್ರ ಈ ಸಮಸ್ಯೆನ ಹಂಚ್ಕೋತಾರೆ. ಹಂಚ್ಕೊಂಡು ಅವ್ರ ತಾಯಿ ಏನು ಮಾಡ್ತಾರೆ, ಇಲ್ಲ ನೀನು ಒಂದು ಕೆಲಸ ಮಾಡು, ನಾನು ಅವನದು ಹುಡುಗಂದು ಫೋಟೋ ಕಳಿಸು ಅಂಥೇಳಿ ಮೊಮ್ಮಗಂದು ರೀಸೆಂಟಾಗಿರ್ತಕ್ಕಂಥ ಒಂದು ಫೋಟೋ ತರಿಸ್ಕೊಂಡು ಅಲ್ಲೆಲ್ಲೋ ಒಂದು ಕಡೆ ಪ್ರಶ್ನೆ ಕೇಳ್ತಾರೆ. ಅವರು ಇವ್ರಿಗೇನು ಮಾಡ್ತಾರೆ, ಒಂದು ದತ್ತಾತ್ರೇಯ ಮಹಾರಾಜರ ಮುಂದೆ ಇಟ್ಟು ಒಂದು ಏಕಮುಖಿ ರುದ್ರಾಕ್ಷಿ ಕೊಡ್ತಾರೆ. ಅದನ್ನು ತೊಗೊಂಡು ಬರ್ತಾರೆ, ಬಂದು ಮಗನಿಗೆ ಕಟ್ತಾರೆ. ಆವತ್ತು ರುದ್ರಾಕ್ಷಿ ಕಟ್ಟಿದ ದಿವಸ ಒಂದು ದಿವಸ, 2 ದಿವಸ, 3 ದಿವಸ ಚೆನ್ನಾಗಿರ್ತಾನೆ. ಯಾವ ಒಂದು ಜ್ವರ ಆಗಲಿ ಮತ್ತೊಂದಾಗಲಿ ಏನೂ ಆಗಲ್ಲ, ಗುಣ ಇರ್ತಾನೆ. 4ನೇ ದಿವಸ ಅವನು ಮಲ್ಕೊಂಡಿರ್ತಕ್ಕಂಥ ಹಾಸಿಗೆಯಲ್ಲಿ ಆ ಮಗು ಅದನ್ನು ರುದ್ರಾಕ್ಷಿ ಕಿತ್ತೊಗೆಯೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಅದನ್ನು ತಾಯಿ ಗಮನಿಸ್ತಾಳೆ. ಓ, ಇದು ಯಾಕೋ ಸರಿ ಹೋಗ್ತಾ ಇಲ್ವಲ್ಲ, ಇದು ಏನು ಸಮಸ್ಯೆ ಆಗಿರ್ಬೋದು ಆಗಲಿ ಅಂಥೇಳಿ ಆ ಒಂದು ಅಷ್ಟೇ ಅವನಿಗೆ ತಟ್ಟಿ ಮಲಗಿಸ್ತಾರೆ. ಮಾರನೇ ದಿವಸ ಎದ್ದು ನೋಡೋಷ್ಟೊತ್ತಿಗೆ ರುದ್ರಾಕ್ಷಿ ಕಟ್ಟಾಗಿರುತ್ತೆ. ಅಲ್ಲೆಲ್ಲೋ ಇವ್ರಿಗೆ ತುಂಬ ಅಂದರೆ ಒಂಥರ ಭಯ ಆಗೋಗ್ಬಿಡುತ್ತೆ, ಏನಪ್ಪ ಇದು, ಸೊ ಈ ಥರ ಸಮಸ್ಯೆಯಿಂದ ನಾವು ಇಲ್ಲಿ ಫೇಸ್ ಮಾಡ್ತಾಯಿದ್ದೀವಿ, ಏನು ಮಾಡೋದು, ಇವ್ರಿಗೆ ಏನು ದಾರಿನೇ ತೋಚಲ್ಲ. ಕೊನೆಗೆ ಏನು ಮಾಡಿಬಿಡ್ತಾರೆ, ಒಂದು ದತ್ತಾತ್ರೇಯ ಮಹಾರಾಜರ ಒಂದು ಗುರುಚರಿತ್ರೆ ಪ್ರಾರಂಭ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿ ಸಂಕಲ್ಪ ಮಾಡ್ತಾರೆ. ಗುರುಚರಿತ್ರೆ 7 ದಿವಸ ಸಂಕಲ್ಪ ಇರುತ್ತೆ, 7 ದಿವಸ ಪ್ರಾರಂಭ ಮಾಡಿಸ್ತಾರೆ. 7 ದಿವಸ ಕೂಡ ಮಗುಗೇನೂ ಆಗಲ್ಲ. ಇವರಿಗೆ ಒಂದು ಕಡೆ ಇವನನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ಫ್ಯಾಮ್ಲಿ ಏನು ಮಾಡೋದು ಅನ್ನೋ ಟೆನ್ಷನು, ಫ್ಯಾಮ್ಲಿ ನೋಡೋಕ್ಕೋದ್ರೆ ಮಗುಗೇನಾಗುತ್ತೆ ಅನ್ನೋ ಒಂದು ಟೆನ್ಷನ್, ಏನು ಮಾಡೋದು ಇವಾಗ ಆಗಲಿ ಅಂಥೇಳಿ ಅವ್ರ ಯಜಮಾನ್ರ ಜೊತೆ, ಅಂದರೆ ಇವರ ಒಂದು ಸಂಗೀತ ಅವ್ರ ಮನೆಗೂ ಅವರು ಯಜಮಾನ್ರ ಆಫೀಸ್ಗೂ ಕೂಡ ಸೊ ಸ್ವಲ್ಪ ಮಟ್ಟಿಗೆ ದೂರ ಇರುತ್ತೆ, ಒಂದು 20 ಕಿಲೋಮೀಟ್ರ್ ದೂರ ಇರುತ್ತೆ. ಸಂಗೀತ ಅವ್ರು ಏನು ಮಾಡಿಬಿಡ್ತಾರೆ, ಈ ಏರಿಯಾನೇ ಬೇಡ ಅಂಥೇಳಿ 20 ಕಿಲೋಮೀಟ್ರ್ ದೂರ ಹೋಗೋದು, ಅಲ್ಲೇ ಆಫೀಸ್ ಹತ್ರ. ಸೊ ಅಲ್ಲಿ ಹೋಗ್ತಾರೆ. ಹೋಗಿ ಏನು ಮಾಡ್ತಾರೆ, 21 ದಿವಸ ನಾವು ದತ್ತಾತ್ರೇಯ ಒಂದು ದೇವಸ್ಥಾನದಲ್ಲಿ ಮಗುನ ಕರ್ಕೊಂಡು ನಾನು ಮಲಗಿ ಪಾರಾಯಣ ಮಾಡ್ತೀನಿ ಅಂತೇಳಿ ನಿರ್ಧಾರ ಮಾಡ್ತಾರೆ. 21 ದಿವಸ ಅಂದ ತಕ್ಷಣ ಅಲ್ಲೇ ಮನೆ ಹತ್ರನೇ ಇರುತ್ತೆ ದೇವಸ್ಥಾನ, ಹೊಸ ಏರಿಯಾದಲ್ಲಿ. ಸೊ ಸ್ಟಾರ್ಟ್ ಮಾಡ್ತಾರೆ. 1 ದಿವಸ, 2 ದಿವಸ ಆಗುತ್ತೆ, 3 ದಿವಸ ಆಗುತ್ತೆ, 4 ದಿವಸ ಆಗುತ್ತೆ, ಹೀಗೆ. ಆದರೆ 21 ದಿವಸ ಕೂಡ ಮಗುಗೂ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ಆದರೆ ಸಂಗೀತ ಅವ್ರಿಗೊಂದು ಸಮಸ್ಯೆ, ಪ್ರತಿ ದಿವಸ ನಾವು ಗುಣ ಆಗಿದೆ ಅಂಥೇಳಿ ನಾವು ದೇವಸ್ಥಾನದಲ್ಲಿ ಹೆಂಗೆ ಮಲಗೋದು? ಸೊ ಹಾಗಿದ್ದಾಗ 21ನೇ ದಿವಸ ಆಗುತ್ತೆ. 22ನೇ ತಾರೀಕಿನ ದಿವಸ ಮನೆಯಲ್ಲಿ ಮಲಗಿದಾಗ ಅವ್ರಿಗೊಂದು ಕನಸು ಬೀಳುತ್ತೆ. ಒಂದು ಈ ಹೋಳಿ ಹುಣ್ಣಿಮೆ ದಿವಸ ಕಾಮಣ್ಣನ್ನು ಸುಡ್ತಾರಲ್ವ, ಆ ಥರ ಒಂದು ದೊಡ್ಡ ಬೆಂಕಿ ಹತ್ಕೊಂಡು ಉರಿತಾ ಇರುತ್ತೆ. ಅಲ್ಲಿ ಒಂದು ಮಧ್ಯ ಒಂದು ಜೀವ ವಿಲಿ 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 ಒದ್ದಾಡುವಂಥ ಒಂದು ಸೀನು, ಅಂದರೆ ಆ ಒಂದು ಮೈಂಡ್ ಥಾಟ್ಸ್ ಅವ್ರಿಗೆ ಕಾಣುತ್ತೆ ಕಣ್ಮುಂದೆ ರಾತ್ರಿ ಮಲ್ಕೊಂಡಾಗ. ಅದೇ ಲಾಸ್ಟು, ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅವರು ಆ ಮಗುನಿಗೆ ಜ್ವರ ಇಲ್ಲ. ಸೊ ನಾನು ಸೇವೆ ಮಾಡ್ತಾಯಿದ್ದೀನಿ, ನನಗೆ ಯಾವುದು ಸಮಸ್ಯೆನೇ ಬರಬಾರ್ದು, ಸೊ ನಾನು 24x7 ಚೆನ್ನಾಗೇ ಇರಬೇಕು. ನೋ, ಮನುಷ್ಯನ ಜೀವನ ಅಂದಮೇಲೆ ಏಳು ಬೀಳು ಏಳು ಬೀಳು ಇರೋದೇ. ಸೊ ಇಂಥ ಒಂದು ಸಮಸ್ಯೆನ ಸಂಗೀತ ಅವರು ಎದುರಿಸಿ ಕೊನೆಗೂ ಕೂಡ ಆ ಸಮಸ್ಯೆಯಲ್ಲಿ ಗೆದ್ದು ಇವತ್ತು ಕೂಡ ಸ್ವಾಮಿ ಸೇವೆನ ಇಬ್ಬರು ಗಂಡ ಹೆಂಡತಿ ಮಾಡ್ತಾರೆ. ಸೊ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಆ ಮಗು ಹುಷಾರಾಗಿದೆ. ಸೊ ಯಾವುದೇ ಸಮಸ್ಯೆ ಮಗುಗೆ ಇವತ್ತಿನವರೆಗೂ ಇಲ್ಲ ಅಂಥೇಳಿ ತುಂಬ ಖುಷಿಯಲ್ಲಿ ತಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ನಮ್ಮ ಜೊತೆ ಹಂಚ್ಕೋತಾರೆ ಅಂತ ಹೇಳ್ತಾ, ಸೊ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಏನೇ ಸಮಸ್ಯೆ ಇದ್ದರೂ ಕೂಡ ಸಾಧ್ಯವಾದರೆ ನನಗೆ ಫೋನ್ ಮಾಡಿ, ನಾನು ಕೂಡ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀನಿ. ಸ್ವಾಮಿ ಸೇವೆ ಅವ್ರಿಗೆ ಹೇಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.